ಇದೊಂಥರ ನಮ್ಮ ಮನೆ ಇದ್ದಂಗೆ. ಯಾವುದೇ ಸಭೆಯಲ್ಲಿ, ರೈತ ಸಂಘಟನೆ ಸಭೆಗಳಲ್ಲಿ ನಾವು ಹೋಗ್ಬಿಟ್ಟು ಭಾಗವಹಿಸಿದಾಗ ನನಗೆ ತುಂಬ ಖುಷಿ ಆಯ್ತದೆ. ಯಾಕೆಂದ್ರೆ ಒಂಥರ ಅದೇನೋ ನಮ್ಮವರು ನಮ್ಮವ್ರ ಜೊತೆ ಇರಬೇಕು ಅನ್ನೋದ್ರ ಬಗ್ಗೆ ನಾನು ಒಂದು ಸ್ಪಷ್ಟೀಕರಣ ಕೊಡೋಕೆ ಇಷ್ಟಪಡ್ತೀನಿ. ಇಲ್ಲಿ ಎಲ್ಲರನ್ನೂ ಒಗ್ಗೂಡಿಸ್ಬೇಕು ಅಂತ ಈಗಾಗಲೇ ಸುಮಾರು ವರ್ಷಗಳಿಂದಾನೂ ನಾನು ಎಲ್ಲ ಬಚ್ಚೆ ಚುಕ್ಕಿ ಇವರುಗಳೆಲ್ಲ ಸುಮಾರು ಜನ ನಂದಿನಿ ಅಕ್ಕ ಏನೋ ಹಲವಾರು ಹಿರಿಯರಿದ್ದಾರೆ, ಜಯರಾಮಣ್ಣ ಅವರು, ರಾಜೇಗೌಡರು ಅವರೆಲ್ಲ ಹತ್ರನೂ ಚರ್ಚೆನ ಅವಾಗವಾಗ ಮಾಡ್ತಾನೆ ಇದ್ದೆ. ಈ ಒಂದು ಸದಾವಕಾಶ ಬಂದಿದೆ ಈಗ. ದಯವಿಟ್ಟು ನಾವೆಲ್ಲ ರೈತರ ಸಮಸ್ಯೆನ ಮಧ್ಯದಲ್ಲಿ ಇಟ್ಕೊಂಡು ನಾವೆಲ್ಲ ಒಗ್ಗಟ್ಟಾಗ, ಮಿಕ್ಕಿದ್ದೆಲ್ಲ ಬೇರೆ. ಆಮೇಲೆ ನಾವು ನ್ಯಾಯ ದೊರಕಿಸ್ಕೊಡ್ಬೇಕು ರೈತರಿಗೆ, ರೈತರ ಸಮಸ್ಯೆಗಳಿಗೆ, ಈ ರಾಜಕೀಯ ಪಕ್ಷಗಳಿಗೆ ಅರಿವು ಮೂಡಿಸ್ಬೇಕು. ನಮ್ಮ ಸಮಸ್ಯೆಗಳೇನವೆ ಅದನ್ನ ಪರಿಹಾರ ಹುಡುಕಕ್ಕೋಸ್ಕರ ನಾವುಗಳು ಎಲ್ಲ ಒಗ್ಗಟ್ಟಾಗಬೇಕಷ್ಟೇ. ಎಲ್ಲ ಇನ್ನೂ ಒಂದು ಹೇಳ್ತೀನಿ, ಮುಂದುವರೆದು ನಾನು ಅಂತ ಹೇಳಕ್ಕಿಲ್ಲ, ನಾವೆಲ್ಲ ಒಗ್ಗಟ್ಟಾಗಿ ಈ ಒಂದು ಏನು ಏಕೀಕರಣದ ಹೆಜ್ಜೆ ಇಟ್ಟಿದ್ದೀವಿ. ನಾನು ಒಬ್ಬನೇ ಜವಾಬ್ದಾರಿ ಅಲ್ಲ, ಪ್ರತಿಯೊಬ್ಬರ ಜವಾಬ್ದಾರಿನೂ ಇದೆ. ಪ್ರತಿಯೊಬ್ಬರೂ ನಿಮ್ಮ ಊರಲ್ಲಿ, ನಿಮ್ಮ ಜಿಲ್ಲೆಯಲ್ಲಿ, ನಿಮ್ಮ ತಾಲೂಕಲ್ಲಿ, ನಿಮ್ಮ ಹೋಬಳಿಯಲ್ಲಿ, ಪಂಚಾಯತಿಯಲ್ಲಿ ಒಗ್ಗಟ್ಟು. ಅವ್ನು ಕರೀಲಿ ಅಥವಾ ನಾನು ಕರೀಲಿ, ಅವನು ಯಾಕೆಂದ ಅನ್ನೋದನ್ನ ದಯವಿಟ್ಟು ಬಿಟ್ಬಿಟ್ಟು, ದಯವಿಟ್ಟು ತಾವುಗಳೇ ಮುಂದಾಳತ್ವ ವಹಿಸ್ಕೊಂಡು ಒಗ್ಗಟ್ಟಾಗಕ್ಕೆ ಏನ್ ಮಾಡಬೇಕು ಮಾಡಿ. ಎಲ್ಲ ಒಗ್ಗಟ್ಟಾದ್ರೆ ಧ್ವನಿ ಗಟ್ಟಿ ಆಯ್ತದೆ. ನಮ್ಮ ಏನ್ ರೈತ ಸಮಸ್ಯೆ, ಅದೇ ಸಮಸ್ಯೆ ಇಟ್ಕೊಂಡು 4 ಜನ 4 ದಿವಸ ಹೋರಾಟ ಮಾಡ್ತೀವಿ. ಅದ್ರ ಬದಲು ಅದೇ ಸಮಸ್ಯೆನ 4 ಸಂಘಟನೆಗಳು ಒಟ್ಟಿಗೆ ಸೇರ್ಕೊಂಡು ಹೋರಾಟ ಮಾಡೋದು ಹೆಂಗೈತೆ ಅದನ್ನ ನಾನೇನು ಹೇಳ್ಕೊಡ್ಬೇಕಾಗಿಲ್ಲ, ನಿಮಗೆ ಗೊತ್ತಿರೋಂಥ ವಿಷಯಗಳು. ನನಗೆ ಯಾವುದೇ ತರಹದ ಪದಾಧಿಕಾರಿ ಬೇಕು, ಪದಾಧಿಕಾರ ಬೇಕು ಅಂತ ಬಂದವನು ಅಲ್ಲ, ನಾನು ಅಪೇಕ್ಷೆ ಪಡೋನು ಅಲ್ಲ. ನನಗೆ ನೀವು ಕೊಡ್ತೀವಿ ಅಂದ್ರೆ ನಾನು ತಡೆಯಲ್ಲ, ಆಯ್ತಾ? ಇದಂತೂ ಸ್ಪಷ್ಟೀಕರಣ ಮಾಡಿಸ್ಬಿಡ್ತೀನಿ. ಯಾಕಂದ್ರೆ ಒಗ್ಗಟ್ಟು ಮಾಡಿಸ್ಬಿಟ್ಟು ಏನೋ ಇವಂದೇ ಬೆಳೆ ಬೇಯಿಸ್ಕೊಳಕ್ ಬರ್ತಾವನೆ ಅಂತ ಅನ್ಕೊಳೋದು ಬೇಡ. ನನಗೆ ಏನೂ ಇಲ್ಲ, ನಮ್ದೇನೈತೆ ಕೆಲಸ ನಾವು ಮಾಡ್ಕೋತೀವಿ. ಸಾಮಾನ್ಯ ಕಾರ್ಯಕರ್ತನಾಗಿ ಎಲ್ಲ ಒಗ್ಗೂಡ್ಸೋ ಕೆಲಸ ಏನು ಮಾಡಬೇಕು ಅದನ್ನ ನಾನು ಮಾಡ್ತೀನಿ. ಇನ್ನೂ ಮುಂದಾಗಿ ನಾನು ಇವಾಗ ಇದನ್ನ ಹಾಸನದಲ್ಲಿ ಸ್ವಲ್ಪ ಒಂದು ತಿಂಗಳು 2 ತಿಂಗಳು ಮುಂಚೆ ಒಂದು ಸಭೆ ನಡೀತು. ಆ ಸಭೆಯಲ್ಲಿ ನಾನು ಮಾತಾಡಿದೆ, ಎಲ್ಲ ಒಗ್ಗಟ್ಟಾಗಬೇಕು ಅನ್ನೋದ್ರ ಬಗ್ಗೆ. ಈ ಡಿಸೆಂಬರ್ 23ನೇ ತಾರೀಕು ರೈತ ದಿನಾಚರಣೆ ಇದೆ. ಆವತ್ತಿನ ದಿನ ಪ್ರತಿಯೊಬ್ಬರೂ ಎಲ್ಲ ಸಂಘಟನೆಗಳನ್ನು ಒಗ್ಗೂಡಿಸ್ಬೇಕು ಅಂತ ಒಂದು ಈಗ ಬಚ್ಚೆಯವರು ಎಲ್ಲ ಸೇರ್ಕೊಂಡು ಕೆಲವು ಸಂಘಟನೆಗಳನ್ನ ಎಲ್ಲ ತಗೊಬಂದಿದ್ದಾರೆ. ಅವತ್ತಿನ ದಿನ ಸಂಪೂರ್ಣವಾಗಿ ಇಡೀ ರಾಜ್ಯದ ಎಲ್ಲ ಸಂಘಟನೆಗಳು ಅವತ್ತು ರೈತ ದಿನಾಚರಣೆ ದಿನ ಒಗ್ಗಟ್ಟಾಗಬೇಕು ಅನ್ನೋದು ಒಂದು ಕಾರ್ಯಕ್ರಮನ ರೂಪಿಸೋಕ್ಕೆ ಮಾಡ್ತಾ ಇದ್ದೀವಿ. ದಯವಿಟ್ಟು ತಾವುಗಳೆಲ್ಲ ಬಂದು ಸಹಕಾರ ಕೊಡಬೇಕು ಮತ್ತು ಎಲ್ಲ ಸಂಘಟನೆಯವರ ಹತ್ರನೂ ನಾವು ಮಾತಾಡ್ತೀವಿ ಅಂತ ಹೇಳ್ತಾ, ರೈತರ ಸಮಸ್ಯೆಗೋಸ್ಕರ ನಾವೆಲ್ಲ ಒಗ್ಗಟ್ಟಾಗದ ಅಂತ ಹೇಳ್ತಾ, ಇವತ್ತಿಗೆ ನಾವೆಲ್ಲ ಏನು ಹಿಂದೆ ನಡೀತಾ ಇತ್ತು, ಇದೊಂದೇ ಸಭೆಯಲ್ಲ, ನಮ್ಮ ಏನು ಕ್ಷೇತ್ರದಲ್ಲಿ ಕೆಲಸಗಳು ಮಾಡಬೇಕಾದ್ರೂ ನಾವು ಹಳ್ಳಿಗಳಿಗೆ ಹೋಗ್ತೀವಿ, ಹಂಗಾಯ್ತು ಹಿಂಗಾಗಿರ್ಲಿಲ್ಲ, ಅವನು ಹಿಂಗಂದ ಇವನು ಹಿಂಗಂದ. ದಯವಿಟ್ಟು ಇವತ್ತೇ ಅದಕ್ಕೆಲ್ಲ ಅದಕ್ಕೂ ತೆರೆ ಎಳೆದ್ಬಿಟ್ಟು ಮುಂದೆ ಏನು ಅಂತ ಮಾತ್ರ ನೀವು ಯೋಚನೆ ಮಾಡ್ಕೊಂಡು ಹೋದ್ರೆ ನಾವು ಒಗ್ಗಟ್ಟಾಗಕ್ಕೆ ಸಾಧ್ಯ. ಇವತ್ತೇ ಯಾರ ಬಗ್ಗೆ ಯಾರೂ ಟೀಕೆ ಮಾಡೋದು ಬೇಡ. ನಾನು ತಪ್ಪು ಮಾಡಿದ್ದೀನಿ, ಎಲ್ಲರೂ ತಪ್ಪು ಮಾಡಿರ್ತಾರೆ. ತಪ್ಪು ಮಾಡಿಲ್ಲದೆ ಇರೋರು ಯಾರೂ ಇಲ್ಲ, ನಿಮಗೆ ಗೊತ್ತಿರೋಂಥದ್ದು. ಎಲ್ಲ ಹಿರಿಯರಿದ್ದೀರಿ, ನಾನೇನು ಬುದ್ಧಿವಾದ ಹೇಳಕ್ಕೆ ಅಷ್ಟು ದೊಡ್ಡವನಲ್ಲ. ಒಗ್ಗಟ್ಟಾಗಿ ಸಂಘಟನೆಗಳನ್ನ ನಾವು ನೋಡ್ತೀವಿ. ಎಲ್ಲ ಕಾರ್ಯಕರ್ತರು ಏನು ಇರ್ತಾರೆ ರೈತ ಸಂಘದಲ್ಲಿ, ಅವ್ರುಗಳಿಗೆ ಬೇಸತ್ತೋಗೈತೆ. ನನಗೂ ಈಗ DC ಆಫೀಸಲ್ಲಿ ಮೀಟಿಂಗ್ ಕರೆದಾಗ ಅಥವಾ ಇಲ್ಲಿ ವಿಧಾನಸೌಧದಲ್ಲಿ ಮೀಟಿಂಗ್ ಕರೆದಾಗ ಅಧಿಕಾರಿಗಳು, ಸರ್ ಇಲ್ಲಿ ಯಾರೋ ಒಬ್ಬರನ್ನ ಹೆಸರು ಬಿಟ್ಬಿಟ್ಟಿದೆ, ತುಂಬ ಬೈತಾವ್ರೆ, ಇವರನ್ನು ಸೇರಿಸ್ಬೇಕಂತ ಕೇಳಕ್ ಬರ್ತಾರೆ. ಯಾವ ಬಣದವ್ರು ಇವರು ಬೆಳೆಸ್ಬೇಕಂತ. ಅದು ಒಂಥರ ನನಗೂ ಅಣ್ಣ ಹೇಳ್ದಂಗೆ ಮುಜುಗರ ಆಯ್ತದೆ. ರೈತ ಸಂಘಟನೆಯ ಧ್ವನಿನ ಒಗ್ಗೂಡಿಸಿ ಒಂದು ದೊಡ್ಡ ಮಟ್ಟದಲ್ಲಿ ಕಟ್ಟದ. ನೀವೆಲ್ಲ ನೋಡಿದಿರಿ ಯಾವ ಥರ ರೈತ ಸಂಘಟನೆಗಳು ಇತ್ತು ಅಂತ. ಮತ್ತೊಮ್ಮೆ ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಿಮ್ಮಲ್ಲೆಲ್ಲ ಮನವಿ ಮಾಡ್ಕೊಳ್ಳೋದು, ಒಗ್ಗೂಡೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.